ಲಷ್ಕರ್ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ವಿಶ್ವಸಂಸ್ಥೆ ವಿಫಲ ಆಗಿದೆ ಅಂತ ವಿಶ್ವಸಂಸ್ಥೆಯ ವಿರುದ್ಧ ಭಾರತ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಸಾಕ್ಷ್ಯ ಕೊಟ್ಟರೂ ಕೂಡ ಉಗ್ರರ ವಿರುದ್ಧ ವಿಶ್ವಸಂಸ್ಥೆ ಕ್ರಮ ಕೈಗೊಂಡಿಲ್ಲ. ವಿಶ್ವಸಂಸ್ಥೆ ನಿಷೇಧಿತ ಲಷ್ಕರ್ ಉಗ್ರರಿಂದ ಪೆಹಲ್ಗಾಮ್ನಲ್ಲಿ ದಾಳಿಯಾಗಿದೆ. ಟಿಆರ್ಎಫ್ ಸಂಘಟನೆ ಪೆಹಲ್ಗಾಮ್ ದಾಳಿಯ ಹೊಣೆ ಹೊತ್ತುಕೊಂಡಿದೆ. ಲಷ್ಕರ್ಗೂ ಟಿಆರ್ಎಫ್ ಸಂಘಟನೆಗೂ ಸಂಬಂಧ ಇದೆ. ಟಿಆರ್ಎಫ್ ಸಂಘಟನೆ ಬಗ್ಗೆ ವಿಶ್ವಸಂಸ್ಥೆಗೆ ಭಾರತ ಮಾಹಿತಿ ಕೊಟ್ಟಿತ್ತು ಅಂತ ಭಾರತದ ವಿದೇಶಾಂಗ ಕಾರ್ಯದರ್ಶಿ ಹೇಳಿದ್ದಾರೆ.
Given inputs about the T R F in the half-yearly report to the monitoring team of the U N's twelve sixty-seven Sanctions Committee in May and November twenty twenty-four, bringing out its role as a cover for Pakistan-based terrorist groups. Earlier too, in December twenty twenty-three, India had informed the monitoring team about Lashkar and Jaish-e-Mohammed operating through small terror groups such as the T R F. Pakistan's pressure to remove references to T R F in the April twenty-fifth U N Security Council press statement is notable in this regard. That India had given inputs.
ಈಗ ನಮ್ಮ ಜೊತೆಗೆ ಜಯಪ್ರಕಾಶ್ ರಾವ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್, ಈಗ ನಾವು ವಿಜುವಲ್ ಅನ್ನು ಕೂಡ ಗಮನಿಸ್ತಾ ಇದ್ವಿ. ಭಾರತೀಯ ಸೇನೆಯಿಂದ ಬಿಡುಗಡೆ ಆಗಿರುವಂತಹ ವಿಜುವಲ್ಸ್ ಇದು, ರಿಲೀಸ್ ಆಗಿರುವಂತಹ ವಿಜುವಲ್ಸ್. ಭಾರತದ ಈ ಒಂದು ಅಟ್ಯಾಕ್ ಎಷ್ಟು ಭೀಕರ, ಎಷ್ಟು ನಿಖರ ಆಗಿತ್ತು ಅನ್ನೋದನ್ನ ಇದು ಹೇಳ್ತಾ ಇದೆ ಸರ್.
ಇಲ್ಲಿ ಬಹಳ ನಿಖರವಾಗಿ ನಮ್ಮ ಕೆಲಸವನ್ನು ಅವರು ಸೈನ್ಯಾಧಿಕಾರಿಗಳು ಮಾಡಿದ್ದಾರೆ. ಯಾಕೆ ಹೇಳಿದರೆ, ನಾನು ಹಿಂದೆ ಕೂಡ ಮಾತಾಡುವಾಗ ಹೇಳಿದ್ದೇನೆ, ತಂತ್ರಜ್ಞಾನವನ್ನು ಅಳವಡಿಸಿದಂಥ ಹೊಸ ಶಸ್ತ್ರಾಸ್ತ್ರಗಳಿಗೆ ನಿಖರತೆ, ಗುರಿ ಸಾಧನೆ, ಕ್ಲಪ್ತ ಸಮಯದಲ್ಲಿ ಪ್ರಯಾಣಿಸಿ ಅಲ್ಲಿ ಆ ಕೇವಲ ಗುರಿಯ ಕೇಂದ್ರ ಬಿಂದುವನ್ನು ಮಾತ್ರ ಹಾನಿ ಮಾಡುವಂಥ ಒಂದು ಶಕ್ತಿ ಇದೆ. ಹೀಗಾಗಿ ಅವರು ಬಹಳ ಅದನ್ನು ತಯಾರಿ ಮಾಡಿದ್ದಾರೆ, ಬಹಳ ನಿಖರವಾಗಿ ಗುರಿಗಳನ್ನು ಇರಿಸಿದ್ದಾರೆ. ಅದರ ನಿಯೋಜನೆಯಲ್ಲಿ ಕೂಡ ಅವರು ಒಳ್ಳೆಯ ತಂತ್ರ ತಂತ್ರಜ್ಞಾನ ಮತ್ತು ಒಂದು ನಿಖರತೆಯನ್ನು ಪಾಲಿಸಿದ್ದಾರೆ. ಹಾಗಾಗಿ ನಾವು ಯಾವ ನಾಗರಿಕರಿಗೆ ತೊಂದರೆ ಆಗದೆ ನೇರವಾಗಿ ನಮ್ಮ ಗುರಿ ಮುಟ್ಟುವಲ್ಲಿ ಅಂತ ಹೇಳಿದರೆ ಉಗ್ರಗಾಮಿಗಳು, ಅವರ ಅಡಗುತಾಣ, ಅವರ ತರಬೇತಿ ಕೇಂದ್ರಗಳು ಅಥವಾ ಅಲ್ಲಿದ್ದ ಶಸ್ತ್ರಾಸ್ತ್ರಗಳು, ಇವುಗಳನ್ನು ಮಾತ್ರ ನಾವು ನಾಶ ಮಾಡಿದ್ದಾರೆ. ಇದಕ್ಕೆ ಮತ್ತೊಮ್ಮೆ ನಾವು ಇಡೀ ಪ್ರಪಂಚಕ್ಕೆ ಏನು ತೋರಿಸಿದ್ದೇವೆ ಅಂತ ಹೇಳಿದರೆ, ನೀವು ಹೇಳಿದ್ರೆ ಕೇವಲ ಆಪಾದನೆ ಅಲ್ಲ, ನಾವು ಇದನ್ನು ಏನು ಇವತ್ತು ನಮ್ಮ ಈ ಅಪ ಆಪಾದನೆಗಳನ್ನು ನಾವು ಸಾಕ್ಷಿ ಸಹಿತ ತೋರಿಸಿದ್ದೇವೆ. ಈ ಅಡಗುತಾಣಗಳಲ್ಲಿ ತರಬೇತಿ ನಡೀತದೆ, ಉಗ್ರರು ಇದ್ದಾರೆ, ಉಗ್ರರನ್ನು ಪಾಕಿಸ್ತಾನ ಸಾಕ್ತದೆ ಇತ್ಯಾದಿ ಎಲ್ಲ ಹೇಳುವಾಗ ಅವ್ರು ಇಲ್ಲ ಇಲ್ಲ ಅಂತ ಹೇಳ ಹೇಳ್ತಿದ್ರು ಭಾಳ ಸಲ. ಆದರೆ ಇವತ್ತು ಅವರೆಲ್ಲ ಅವರ ಹೆಸರು ಹೇಳಿ ಅವರ ಸರ್ವನಾಶ ಆಗಿರುವುದು, ಅವರ ಅಸ್ತಿತ್ವವನ್ನು ತೋರಿಸುವುದು ತೋರಿಸಿರುವುದು ಮತ್ತು ತರಬೇತಿ ನಡೆದಿರುವಂಥ ಪುರಾವೆಗಳು, ಅವರ ಮನೆಗಳು, ಅಡಗುತಾಣಗಳು ಇವೆಲ್ಲ ಇಡೀ ಪ್ರಪಂಚಕ್ಕೆ ಸ್ಪಷ್ಟವಾಗಿ ತೋರಿಸಿದೆ. ಪಾಕಿಸ್ತಾನ ಪ್ರಚೋದಿತ, ಪಾಕಿಸ್ತಾನದವರಿಂದ ಸಾಕಲ್ಪಟ್ಟ ಉಗ್ರಗಾಮಿಗಳು ಇಲ್ಲಿ ಕ ನಮ್ಮ ಗಡಿ ಪ್ರದೇಶದಲ್ಲಿದ್ದಾರೆ ಹತ್ತಿರದಲ್ಲಿ. ಎಲ್ಲ ಹಿಂಸಕೃತ ಹಿಂಸಾ ಹಿಂಸೆಗಳಿಗೆ ಮತ್ತು ಉಗ್ರ ಚಟುವಟಿಕೆಗಳಿಗೆ ಅವರು ಮೂಲ ಹೇತು ಹಾಗೂ ಅವರಿಗೆ ತರಬೇತಿ ಕೊಡ್ತಾರೆ. ಅವರಿಗೆ ಬೇಕಾದ ಎಲ್ಲ ಆರ್ಥಿಕ ಸಹಾಯ ಮತ್ತು ಉಳಿದದನ್ನೆಲ್ಲ ತಂತ್ರಜ್ಞಾನ ತನ್ನ ಶಸ್ತ್ರಾಸ್ತ್ರಗಳನ್ನು ಕೂಡ ಪಾಕಿಸ್ತಾನ ನೇರವಾಗಿ ಒದಗಿಸ್ತದೆ. ಹೀಗಾಗಿ ಯಾರಿಗೆ ಇನ್ನು ಜಗತ್ತಿನಲ್ಲಿ ಪಾಕಿಸ್ತಾನ ಉಗ್ರಗಾಮಿಗಳನ್ನು ತನ್ನ ನೆಲೆಯಲ್ಲೇ ಸಾಕಿದೆ, ತನ್ನ ನೆಲೆಗಳ ಅಡಗುತಾಣಗಳಲ್ಲಿ ಇರಲಿಕ್ಕೆ ಆಶ್ರಯ ಕೊಟ್ಟಿದೆ ಎಂಬುದನ್ನು ಕೇವಲ ಆಪಾದನೆಯಾಗಿ ಉಳಿದಿಲ್ಲ. ಇವಾಗ ಸಾಕ್ಷಾತ್ ಆಧಾರದೊಂದಿಗೆ ಇದು ಸಾಬೀತಾಗಿದೆ. ಹಾಗಾಗಿ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಲಿ ವಿಶ್ವ.
ಓಕೆ ಓಕೆ ಹಾಗೆ ಸಂಪರ್ಕದಲ್ಲಿ ಸರ್ ಮುಖ್ಯಮಂತ್ರಿಗಳು ಈ ಆಪರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೊಡ್ತಿದ್ದಾರೆ, ಬನ್ನಿ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.